ಸಿನಿಮಾ ಶೈಲಿಯಲ್ಲಿ ಇನೋವಾ ವಾಹನ ಚಾಲನೆ ಮಾಡಿ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಕ್ಕೆ ಒಬ್ಬ ಮೃತ, ಮತ್ತೊಬ್ಬನಿಗೆ ತೀವ್ರ ಗಾಯ. ಸಿನಿಮಾ ಶೈಲಿಯಲ್ಲಿ ಇನೋವಾ ವಾಹನ ಚಾಲನೆ ಮಾಡಿ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಒಬ್ಬ ಮೃತಪಟ್ಟು ಒಬ್ಬರಿಗೆ ತೀವ್ರ ಗಾಯಗಳಾಗಿ ಆಸ್ಪತ್ರೆ ಪಾಲಾದ ಘಟನೆ ಚೇಳೂರು ಸಮೀಪ ಹೊಸಹುಡ್ಯ ಗ್ರಾಮದಿಂದ ವರದಿಯಾಗಿದೆ. ಕೆಂಚಾರ್ಲಹಳ್ಳಿ ಗ್ರಾಮದ ಅಜಯ್ ಕುಮಾರ್ ಮತ್ತು ಜೊತೆಯಲ್ಲಿ ಮೃತಪಟ್ಟ ದುರ್ದೈವಿ ಗೌಡನಹಳ್ಳಿ ಗ್ರಾಮದ ನಿವಾಸಿ 20 ವರ್ಷದ ವಿಜಯ್ ಮತ್ತು ಇಬ್ಬರು ಸೇರಿ ಶನಿವಾರ ಸಂಜೆ 6:30ರಲ್ಲಿ ಹೊಸಹುಡ್ಯ ಗ್ರಾಮದ ರಸ್ತೆ ಬದಿಯಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸಿಕೊಂಡಿದ್ರು. ಅದೇ ಸಮಯಕ್ಕೆ ಚೇಳೂರು ಪಟ್ಟಣದ ವಾಸಿಯಾದ ಇಮ್ರಾನ್ ಎಂಬುವರು ಚಾಲನೆ ಮಾಡಿಕೊಂಡು ಚೇಳೂರಿನಿಂದ ಇನೋವಾ ವಾಹನದಲ್ಲಿ ಇನ್ನಿಬ್ಬರನ್ನ ಕೂರಿಸಿಕೊಂಡು ಅತಿ ವೇಗವಾಗಿ ಅಜಾರ್ಗುರು ಕತೆಯಿಂದ ಬಂದು ದ್ವಿಚಕ್ರ ವಾಹನಕ್ಕೆ ಸಿನಿಮಾ ಶೈಲಿಯಲ್ಲಿ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಯುವಕರು ವಾಹನ ಸಮೇತ 15 ಅಡಿ ಮೇಲಕ್ಕೆ ಎಗರಿ ದ್ವಿಚಕ್ರ ವಾಹನ ತುಂಡಾಗಿ ಬಿದ್ದ ಪರಿಣಾಮ ರಕ್ತಸಿಕ್ತ ಗಾಯಗಳಾಗಿ ಸಾವು ಬದುಕಿನ ನಡುವೆ ಸೆಣಸಾಟದಲ್ಲಿ ಬಿದ್ದಿದ್ದನ್ನ ನೋಡಿದ ಹೊಸಹುಡ್ಯ ಗ್ರಾಮಸ್ಥರು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ದಾಗ ದಾರಿ ಮಧ್ಯದಲ್ಲೇ ವಿಜಯ್ ಮೃತಪಟ್ಟಿದ್ದಾನೆ. ಮತ್ತೊಬ್ಬನಿಗೆ ಸೊಂಟ ಮುರಿದು ಹೋಗಿ ತೀವ್ರ ಗಾಯಗಳಾಗಿದ್ದು ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಲಾಗಿದೆ. ಹೊಸಹುಡ್ಯ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದು ದಿಕ್ಕು ತೋಚದೆ ರಸ್ತೆಯ ಬಲಗಡೆ ನುಗ್ಗಿದ ವಾಹನ ಮನೆಯ ಮುಂದಿನ ಆವರಣದ ಮೇಲೆ ಅತಿ ವೇಗವಾಗಿ ಚಾಲನೆ ಮಾಡಿ ಗೋಡೆಯನ್ನ ಬೆಳೆಸಿ ಮನೆಗೆ ಡಿಕ್ಕಿ ಹೊಡೆದಿದೆ. ಚೇಳೂರು ಹೊಸಹುಡ್ಯ ಗ್ರಾಮದ ಮುಖ್ಯ ರಸ್ತೆ ಫುಲ್ ಟ್ರಾಫಿಕ್ ಆಗಿ ವಾಹನಗಳ ಸಂಚಾರಕ್ಕೆ ತೊಂದರೆಯಾದಾಗ ಸ್ಥಳಕ್ಕೆ ಚೇಳೂರು ಪೊಲೀಸರು ಭೇಟಿ ನೀಡಿ ರಸ್ತೆಯಲ್ಲಿ ಗುಂಪು ಕಟ್ಟಿದ ನೂರಾರು ಸಾರ್ವಜನಿಕರನ್ನ ಚದುರಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ರು. Bureau reporter Lokesh PV, Prajapower TV, Chelur.